ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಈ ಪುಟ್ಟ ವಿಡಿಯೋದಲ್ಲಿ ತಮಗಾಗಿ ಪ್ರಜಾವಾಣಿ ಪತ್ರಿಕೆಯ ನುಡಿ ಬೆಳಗು ಅಂಕಣದಲ್ಲಿ ಕೊಪ್ಪಳದ ಗವಿಮಠದ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಚಿಂತನೆಗಳನ್ನು ಹಂಚಿಕೊಳ್ತಾ ಇದ್ದೇನೆ. ನೋಡಿ, ಯಾರ ದೇಹ, ಮನಸ್ಸು ಮತ್ತು ಹೃದಯ ಪವಿತ್ರವಾಗಿದೆಯೋ ಅವರನ್ನು ಸದ್ಗುರು ಅನ್ಬಹುದು. ನಿರಾಭಾರಿ ಸದ್ಗುರು. ಈ ನಿರಾಭಾರಿ ಅಂದರೆ ಯಾವುದಕ್ಕೂ ಅಪೇಕ್ಷೆ ಪಡೆದವ ಅಂತ, ಯಾರಿಂದಲೂ ಏನನ್ನು ನಿರೀಕ್ಷೆ ಮಾಡದವ ಅವನು. ಒಮ್ಮೆ ಹೊಗಳಬಹುದು, ಒಮ್ಮೆ ತೆಗಳಬಹುದು, ಒಮ್ಮೆ ಮೇಲೆ ಕೂಡಿಸ್ಬೋದು, ಒಮ್ಮೆ ಕೆಳಗಡೆ ಕೂಡಿಸ್ಬೋದು. ಇದನ್ನೆಲ್ಲ ತಲೆಗೆ ಹಚ್ಚಿಕೊಳ್ಳದೆ ಯಾರಿಂದಲೂ ಏನನ್ನೂ ನಿರೀಕ್ಷೆ ಮಾಡದೆ ಬದುಕ್ತಾನಲ್ಲ, ಅವನು ನಿರಾಭಾರಿ ಸದ್ಗುರು. ಗುರುಗಳಿಗೆ ಅನಿಮಿತ್ತ ಬಂಧು ಅಂತ ಕೂಡ ಕರೀತಾರೆ. ತಾಳಿ ಕಟ್ಟಿದ್ದಕ್ಕೆ ಆಕೆ ಹೆಂಡತಿ ಆಗ್ತಾಳೆ, ತಾಯಿ ತಂದೆ ಗರ್ಭದಲ್ಲಿ ಹುಟ್ಟಿದ್ದಕ್ಕೆ ಅವರು ಬಂಧುಗಳಾಗ್ತಾರೆ. ಇದ್ಯಾವುದೂ ಇಲ್ಲದೆ ಹೃದಯದಲ್ಲಿ ಪ್ರೇಮವನ್ನು ಮಾತ್ರ ಇಟ್ಕೊಂಡು ಬಂಧುವಾಗ್ತಾನಲ್ಲ, ಅವನು ಗುರು. ತನ್ನ ಹತ್ತಿರ ಬಂದ ಶಿಷ್ಯನನ್ನು ಅಂತಃಕರಣದಿಂದ ಪ್ರೀತಿಸ್ತಾನಲ್ಲ, ಅವನು ನಿಜವಾದ ಗುರುವಾಗ್ತಾನೆ. ಗುರುವಾದವನು ಮಣ್ಣಿನ ರಕ್ಷಣೆಯನ್ನು ಮಾಡಬೇಕು, ಮನಸ್ಸಿನ ರಕ್ಷಣೆಯನ್ನು ಮಾಡಬೇಕು. ಯಾಕೆ ಅಂತಂದರೆ ಮಣ್ಣು ಕೆಟ್ಟರೆ ಮನಸ್ಸು ಕೆಡ್ತದೆ. ಈ ಜಗತ್ತಿನಲ್ಲಿ ಎಲ್ಲವೂ ಮಣ್ಣಿನಿಂದಲೇ ಆಗಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಮೊದಲು ಸ್ವಾತಂತ್ರ್ಯ ಹೋರಾಟಗಾರರು ಕ್ವಿಟ್ ಇಂಡಿಯಾ ಚಳುವಳಿ ಮಾಡಿದ್ರು. ಈಗ ನಮಗೆ ಬೇಕಾಗಿರೋದು ಕ್ವಿಟ್ ಇಂಡಿಯಾ ಚಳುವಳಿ ಅಲ್ಲ, ಈಗ ಬೇಕಾಗಿರೋದು ಕ್ಲೀನ್ ಇಂಡಿಯಾ, ಗ್ರೀನ್ ಇಂಡಿಯಾ ಮತ್ತು ಗ್ರೇಟ್ ಇಂಡಿಯಾ. ನಮ್ಮ ದೇಹ ಮುಪ್ಪಾಗಬಾರ್ದು, ಚರ್ಮ ಸುಕ್ಕುಗಟ್ಟಬಾರ್ದು, ಕೂದಲು ಬೆಳ್ಳಗಾಗಬಾರ್ದು ಅಂತ ಆಸೆ ಪಟ್ಟರೆ ಆಗುತ್ತೇನು? ಅದನ್ನು ನಿಯಂತ್ರಿಸೋದಕ್ಕೆ ಸಾಧ್ಯ ಇಲ್ಲ. ಭೂಮಿ ತಿರುಗ್ತಾನೇ ಇದೆ. ಈ ಬ್ರಹ್ಮಾಂಡದಲ್ಲಿ ನೂರಾರು ಗ್ರಹಗಳು ತಿರುಗ್ತಾ ಇದ್ದಾವೆ. ಅವು ತಿರುಗುವಂತೆ ಮಾಡಿದ ಶಕ್ತಿ ಯಾವುದು? ತೆಂಗಿನಲ್ಲಿ ಸಿಹಿ ನೀರನ್ನು ತುಂಬಿದವ್ರು ಯಾರು? ಹೂವಿನಲ್ಲಿ ಸುಗಂಧವನ್ನು ತುಂಬಿದವ್ರು ಯಾರು? ಹಣ್ಣುಗಳಲ್ಲಿ ಮಾಧುರ್ಯವನ್ನು ತುಂಬಿಸಿಟ್ಟವ್ರು ಯಾರು? ಬಾಳೆಹಣ್ಣು, ಮೂಸಂಬಿ ಹಣ್ಣು ಇವೆಲ್ಲವನ್ನು ನಾವು ತಿಂತೀವಿ. ಯಾರಾದರೂ ಆ ಗಿಡಗಳಿಗೆ ಸಕ್ಕರೆಯನ್ನು ಇಂಜೆಕ್ಟ್ ಮಾಡಿರ್ತಾರೇನು? ಈ ಎಲ್ಲ ಶಕ್ತಿಗೆ ಈಶಾ ಅಂತ ಕರೆದ್ರು. ಅದಕ್ಕೆ ಶರಣರು ಈ ಜಗತ್ತು ಕರ್ತಾರನ ಕಮ್ಮಟ ಅಂತ ಕರೆದದ್ದು.
ಡಚ್ ಪೇಂಟರ್ ಒಬ್ಬ ಇದ್ದ, ವೇನ್ಗಾಗ್ ಅಂತ. ಅವನ ಕನಸು ಏನಪ್ಪ ಅಂತಂದರೆ ಸಮುದ್ರದ ದಡದಲ್ಲಿ ಸೂರ್ಯೋದಯದ ಚಿತ್ರ ಬಿಡಿಸಬೇಕು ಅಂತ. ಅವನು ಪ್ರತಿದಿನ ಸಮುದ್ರದ ದಡಕ್ಕೆ ಹೋಗ್ತಾ ಇದ್ದ. ಸೂರ್ಯೋದಯ ಆಗುವಾಗ ಆ ಚಿತ್ರವನ್ನು ಬಿಡಿಸುವ ಪ್ರಯತ್ನ ಮಾಡ್ತಾ ಇದ್ದ. ಪ್ರತಿದಿನ ಬಿಡಿಸಿದ ಚಿತ್ರವನ್ನು ಹರಿದಾಕ್ತಾ ಇದ್ದ. ಹೀಗೆ ವರ್ಷಾನ್ಗಟ್ಟಲೆ ಮಾಡ್ದ. ಜನ ಎಲ್ಲ ಇವನಿಗೆ ಹುಚ್ಚಿಡಿದಿದೆ ಅಂತ ಅಂದ್ಕೊಂಡು ಜೈಲ್ಗೆ ಹಾಕ್ಸಿದ್ರು. 6 ತಿಂಗಳ ನಂತರ ಬಿಡುಗಡೆ ಕೂಡ ಆದ. ಮತ್ತೆ ಅವನು ಪೇಪರು ಬಣ್ಣ ಎಲ್ಲ ತಗೊಂಡು ಸಮುದ್ರದ ದಡಕ್ಕೆ ಬಂದು ಚಿತ್ರ ಬಿಡಿಸೋದಕ್ಕೆ ಪ್ರಾರಂಭಿಸಿದ. ಅಂತೂ ಒಂದು ದಿನ ಒಳ್ಳೆ ಚಿತ್ರ ಬಿಡಿಸ್ದ. ಅದನ್ನು ನೋಡಿದ ಅವನ ಸ್ನೇಹಿತ, ಏನು ಅದ್ಭುತವಾಗಿ ಚಿತ್ರ ಬಿಡಿಸಿದ್ದೀಯ ನೀನು ಅಂದ. ಅದಕ್ಕೆ ವ್ಯಾನ್ಗಾಗ್ ಹೇಳ್ದ, ನಾನು ಬಿಡಿಸಿದ್ದು ಬರೀ ಚಿತ್ರ ಅಷ್ಟೆ. ಇಲ್ಲಿ ಹೂವಿದೆ, ಆದರೆ ಸುಗಂಧ ಇಲ್ಲ. ಇದರಲ್ಲಿ ಹಣ್ಣಿದೆ, ಸಿಹಿ ಇಲ್ಲ. ಸಮುದ್ರ ಇದೆ, ತೆರೆಗಳಿಲ್ಲ. ನಾನು ಬಿಡಿಸಿದ ಚಿತ್ರಗಳಲ್ಲಿ ಇವೆಲ್ಲ ಸುಮ್ಮನೆ ಕಾಣ್ತದೆ ಅಷ್ಟೆ. ನಿಸರ್ಗ ಬಿಡಿಸಿರುವ ಚಿತ್ರಗಳನ್ನು ನೋಡು ನೀನು. ಮೇಲೆ ಕುಂತ ಈಶ್ವರ ನಿಜವಾದ ಕಲೆಗಾರ. ನನ್ನ ಕಲೆಗೆ ಕ್ಯಾನ್ವಾಸ್ ಬೇಕು, ಆದರೆ ಅವನಿಗೆ ಈ ಜಗತ್ತೇ ಒಂದು ಕ್ಯಾನ್ವಾಸ್ ಅಂತ. ಆತ್ಮೀಯರೇ, ಪ್ರೀತಿಯಿಂದ ಕೇಳಿಸಿಕೊಂಡ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನೀವು ಕೇಳಿ, ನಿಮ್ಮ ಗೆಳೆಯರಿಗೂ ಕೇಳಿಸಿ. ನಮಸ್ಕಾರ.